ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಬದುಕಲ್ಲಿ ಮತ್ತೊಂದು ಗಂಡಾಂತರ. ನಿಜವಾಗ್ಲೂ ಹಾಗಿದ್ರೆ ಇಲ್ಲಿ ತನ್ಮಯ್ ಮಾಡಿದ್ದೇನೋ, ಹಾಗಿದ್ರೆ ಇಲ್ಲಿ ಗುಂಡಣ್ಣ ನಿಜವಾಗ್ಲೂ ಕೂಡ ಅಮ್ಮನಿಗೋಸ್ಕರ ತ್ಯಾಗ ಮಾಡಿಬಿಟ್ನ? ಗುಂಡನ ಪರಿಸ್ಥಿತಿ ಯಾಕೆ ಹೀಗಾಯಿತು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಬದುಕು ಇವತ್ತು ಎಷ್ಟರ ಮಟ್ಟಿಗಿದೆ ಅಂದರೆ ನಿಜವಾಗ್ಲೂ ಜೀವನ ನಡೆಸೋದೇ ಕಷ್ಟ ಆಗ್ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಶ್ರೇಷ್ಠ ಮತ್ತು ತಾಂಡವ. ಶ್ರೇಷ್ಠ ತಾಂಡವ್ ಮಾಡಿದ ಪ್ಲ್ಯಾನ್ಗೆ ಇವತ್ತು ಭಾಗ್ಯ ಇಂಥ ಪರಿಸ್ಥಿತಿಗೆ ಬರಬೇಕಾಗಿದೆ. ಬಟ್ ಏನು ಮಾಡೋದು, ಮನೆ ಪರಿಸ್ಥಿತಿನ ನಿಭಾಯಿಸಬೇಕು, ಮನೆ ಮಕ್ಕಳನ್ನು ನೋಡ್ಕೋಬೇಕು, ಇಡೀ ಜವಾಬ್ದಾರಿ ಭಾಗ್ಯ ಹೆಗ್ಲ ಮೇಲಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಯಾವುದಕ್ಕೂ ಜಗ್ಗದೆ ಬಗ್ಗದೆ ತಾಂಡವ್ ಎಷ್ಟೇ ಸಮಸ್ಯೆ ಕೊಟ್ಟರೂ ಕೂಡ ಅದನ್ನು ಸಾಧಿಸಿ ಮುನ್ನಡೀತೀನಿ, ಗೆಲ್ತೀನಿ ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಆ ಕಡೆ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ತಾನು ಸೋತ್ ಹೋದೆ, ಸತ್ತು ಹೋದೆ, ನಿಜವಾಗ್ಲೂ ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ನಾನು ಅಂದ್ಕೊಂಡೆ ಅವಳನ್ನು ಸೋಲಿಸ್ಬೇಕು, ಅವಳಿಂದ ಆಗೋದಿಲ್ಲ, EMI ಕಟ್ಟುವುದಕ್ಕೆ ನನ್ನ ಕಾಲ್ ಮಂಡಿಯೂರಿ ನನ್ನ ಹತ್ರ ಕ್ಷಮೆ ಕೇಳ್ತಾಳೆ, ಸೋತಿ ಅಂತ ಒಪ್ಕೋತಾಳೆ, ನಂತರ ಮನೆ ಬಿಡಿಸಿ ಅಪ್ಪ ಅಮ್ಮನ ನನ್ನ ಕಡೆ ಸಿಳ್ಕೋಬಹುದು ಅಂತ. ಬಟ್ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಮಾಡಿಬಿಟ್ಲು ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯ ಮೇಲೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಈ ಕಡೆ ಭಾಗ್ಯ ಯಾವುದಕ್ಕೂ ತಲೆ ಕೆಡಿಸ್ಕೋತಿಲ್ಲ, ಅಪ್ಪ ಅಮ್ಮ ಕೂಡ ತಲೆ ಕೆಡಿಸ್ಕೋತಿಲ್ಲ. ತಮ್ಗಿರೋದೇ ಮಗಳು ಅಂತ ಸೊಸೆನೇ ಮಗಳಾಗಿ ಸ್ವೀಕರಿಸಿದ್ದಾರೆ. ಇವರೇನೋ ಮಗಳಾಗಿ ಸ್ವೀಕರಿಸ್ಬಿಟ್ರು, ಆದರೆ ಅಕ್ಕಪಕ್ಕದ ಜನ ಸುಮ್ಮನೆ ಬಿಡ್ತಾರೆ. ಒಬ್ಬರು ಒಬ್ಬರು ಒಂದೊಂದು ಮಾತುಗಳನ್ನ ಆಡ್ತಿದ್ದಾರೆ. ಕುಸುಮ ಅಂತವನ್ನೇ ಫಂಕ್ಷನ್ಸ್ಗೆ ಕರೀದೇ ಇರ್ತಕ್ಕಂಥ ಮನಸ್ಥಿತಿಗೆ ಹೋಗ್ಬಿಡ್ತಾರೆ. ಇದರಿಂದ ಕುಸುಮ ಅವ್ರಿಗೆ ಬೇಜಾರಾಗತ್ತೆ. ಪ್ರಶ್ನೆ ರೈಸ್ ಮಾಡ್ತಾರೆ. ಆ ಪ್ರಶ್ನೆಗೆ ಸಿಗೋ ಉತ್ತರ ಮಗನ ಬಿಟ್ಟು ಸೊಸೆನ ಮನೇಲಿ ಇರ್ಸ್ಕೊಂಡಿದ್ದು, ಸೊಸೆ ತಾಳಿ ಕಿಟ್ಟು ಬಿಸಾಕಿದ್ದು, ಇದೆಲ್ಲವೂ ಕೂಡ ಅನ್ನೋದು ಗೊತ್ತಾಗತ್ತೆ. ಇದರಿಂದಾಗಿ ಇಬ್ಬರ ನಡುವೆ ಒಂದಷ್ಟು ಜನ ಮತ್ತು ಕುಸುಮ ಅವ್ರ ನಡುವೆ ಒಂದಷ್ಟು ಮಾತುಕತೆ ಆಗುತ್ತೆ. ಬಟ್ ಭಾಗ್ಯ ಬಂದದ ಅದಕ್ಕೆ ಸಖತ್ತಾಗಿ ಒಂದು ಫುಲ್ ಸ್ಟಾಪನ್ನು ಕೂಡ ಕೊಡ್ತಾರೆ. ನನ್ನ ಅತ್ತೆ ಮಾವ ನನ್ನ ಜೊತೆ ಇದ್ದಾರೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅದನ್ನು ನಾನು ನಂಬಿಕೆ ಉಳಿಸ್ಕೊಂಡೆ ಉಳಿಸ್ಕೋತೀನಿ. ಅದಕ್ಕೂ ಮೀರಿ ನೀವು ಮಾತಾಡ್ತೀನಿ ಅಂದರೆ ಮಾತಾಡ್ಬೋದು, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ಇನ್ನೊಂದು ಮಾತನ್ನು ಹೇಳಬೇಕಾಗತ್ತೆ, ಮೂರನೇ ವ್ಯಕ್ತಿಗಳು ನೀವು ನಮ್ಮ ಬದುಕಲ್ಲಿ ತಲೆ ಹಾಕೋದಕ್ಕೆ ನೀವು ಯಾರು, ನಿಮ್ಮ ವಿಷಯ ನೀವು ನೋಡಿಕೊಂಡ್ರೆ ಒಳ್ಳೇದು ಅಂತ ಸರಿಯಾಗಿ ಟಕ್ಕರ್ ಕೊಟ್ಟು ಅಲ್ಲಿಂದ ಭಾಗ್ಯ ಮಗನ ಸ್ಕೂಲಿಗೆ ಕರ್ಕೊಂಡು ಹೊರಡ್ತಾರೆ. ಈ ಕಡೆ ಮಗನ ಮನಸ್ಸು ಸರಿ ಇಲ್ಲ. ಆ ಕಡೆ ಭಾಗ್ಯವರು ಯಾಕಪ್ಪ ಈ ರೀತಿ ಇದೆಯಾ ಅಂದಾಗ, ಅಮ್ಮ ನೀನು ತುಂಬ ಕಷ್ಟಪಡ್ತಿದ್ಯಾ, ಎಷ್ಟು ಕಷ್ಟಪಡ್ತಿದ್ಯಾ ನೋಡು ಅಂತ ಹೇಳಿ ಅಮ್ಮನ ಒಂದು ಕಷ್ಟಕ್ಕೆ ಮರಗ್ತಿದ್ದಾನೆ. ನೀನಿದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬಾರ್ದು ಕಂದ, ನೀನೀಗ ಚಿಕ್ಕ ಮಗು, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರೆ, ಮುಂದೆ ದೊಡ್ಡೋನಾಗ್ತೀಯಲ್ಲ, ದೊಡ್ಡೋನಾದಾಗ ನೀನು ಕೂಡ ದುಡಿತೀಯ, ಕಷ್ಟಪಡ್ತೀಯ, ಎಲ್ಲ ಕೂಡ ನಿಂಗೆ ಅರ್ಥ ಆಗತ್ತೆ. ಈ ಪುಟ್ಟ ತಲೆಯಲ್ಲಿ ಅಂತ ಆಲೋಚನೆಗಳೆಲ್ಲ ಬೇಡ ಆಯ್ತಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಮ್ಮ ಮಗನ ಪ್ರೀತಿಯಿಂದ ಸಮಾಧಾನ ಮಾಡ್ತಾರೆ. ಅಮ್ಮ ನಾನು ಕೂಡ ಚೆನ್ನಾಗಿ ದುಡಿತೀನಿ, ನಿನ್ನ ಚಿಕ್ಕಿನ ಸುಂದರಿಯ ಆಂಟಿನ ಎಲ್ಲರನ್ನ ಕೂಡ, ಅಜ್ಜಿ ತಾತ ಎಲ್ಲರನ್ನ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಕ್ಕನ ಸಮೇತ ಅಂತ ಹೇಳ್ತಿದ್ರೆ ಖಂಡಿತ ನೋಡ್ಕೊಳ್ಳುವಂತ. ಆ ರೀತಿ ನೀನು ದುಡಿಬೇಕು ಅಂದರೆ ನಂಗೆ ಕೆಲಸ ಸಿಗಬೇಕಲ್ವ, ಕೆಲಸ ಸಿಗಬೇಕು ಅಂದರೆ ಏನಾಗಬೇಕು, ನೀನು ತುಂಬ ಚೆನ್ನಾಗಿ ಓದಬೇಕಲ್ವ, ಮೊದಲು ಚೆನ್ನಾಗಿ ಓದು ಆಯಿತಾ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ, ನಾನು ಇನ್ನು ಮುಂದೆ ತುಂಬ ಚೆನ್ನಾಗಿ ಓದ್ತೀನಿ ಅಂತ ಕೂಡ ಗುಂಡಣ್ಣ ಹೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ಸ್ಕೂಲ್ ಬರುತ್ತೆ. ಸ್ಕೂಲಲ್ಲಿ ಮಗನ ಬಿಟ್ಟು ಭಾಗ್ಯ ಅವರು ಅಲ್ಲಿಂದ ಹೊರಡ್ತಾರೆ. ಭಾಗ್ಯ ಅವರು ಅಲ್ಲಿಂದ ಹೊರಡ್ತಿದ್ದಾಗೆ ನಂತರ ಇಲ್ಲಿ ಗುಂಡಣ್ಣನ ಸ್ಕೂಲಿಗೆ ಬಿಟ್ಟು ಭಾಗ್ಯ ಅವರು ದೇವಸ್ಥಾನಕ್ಕೆ ಹೋಗ್ತಾರೆ. ಈ ಕಡೆ ಗುಂಡಣ್ಣ ಅಂತೂ ಆ ಸ್ಕೂಲ್ ಹತ್ರಕ್ಕೆ ಹೋಗ್ತಿರ್ತಾರೆ. ಅಲ್ಲಿ ಯಾರೋ ಬೂಟ್ ಪಾಲಿಶ್ ಮಾಡ್ತಿರ್ತಾರೆ. ಅಂಕಲ್ ಅವರನ್ನ ನೋಡ್ತಿರ್ತಾನೆ. ಅಷ್ಟರಲ್ಲಿ ಫ್ರೆಂಡ್ ಬರ್ತಾನೆ. ಫ್ರೆಂಡ್ ಬಂದಿದ್ದೆ ಈ ಕಡೆ ಏನೋ ನೋಡ್ತಿದ್ಯಾ ಅಂದಾಗ ಅಲ್ಲಿ ಬೂಟ್ ಪಾಲಿಶ್ ಮಾಡ್ತಿದ್ದಾರಲ್ವಾ ಅಂಕಲ್ ಅಂದಾಗ, ಹೌದು ನಾನು ಕೂಡ ಡೈಲಿ ಅಲ್ಲೇ ಬೂಟ್ ಪಾಲಿಶ್ ಮಾಡಿಸ್ಕೊಂಡು ಬರೋದು ಗೊತ್ತಾ, ತುಂಬ ದಿನದಿಂದ ಇದ್ದಾರಲ್ವಾ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇವತ್ತು ನನ್ನ ಬರ್ಡೇ ಅಂದಾಗ ಅಯ್ಯೋ ಮರ್ತೇ ಹೋಗಿತ್ತು, ವಿಶ್ you happy birthday ಅಂತ ಕೂಡ ವಿಶ್ ಮಾಡ್ತಾನೆ ತನ್ಮಯ್. ಇವತ್ತು ಈ ಕಾರ್ನರಲ್ಲಿ ಒಂದು ಸ್ಮಾಲ್ ರೆಸ್ಟೋರೆಂಟ್ ರೆಸಾರ್ಟ್ ಇದೆ, ಅಲ್ಲಿ ನನ್ನ ಬರ್ಡೇನ ಇಟ್ಕೊಂಡಿದ್ದಾರೆ ಅಪ್ಪ ಅಮ್ಮ, ನೀನು ಬರಲೇಬೇಕು ಅಂತ ಕೂಡ ಇನ್ವೈಟ್ ಮಾಡ್ತಾರೆ. ಖಂಡಿತ ಬಂದು ಬಾರಿಸ್ತಾ ಇರೋದೇ ಅಂತ ತುಂಬ ಖುಷಿಯಿಂದಾನೆ ಗುಂಡಣ್ಣ ಹೊರಡ್ತಾನೆ. ಸ್ಕೂಲ್ ಒಳಗಡೆ ಹೋಗ್ತಾನೆ. ಆದರೆ ಆ ಬೂಟ್ ಪಾಲಿಶ್ ಅಂಕಲ್ನೇ ಅಬ್ಸರ್ವ್ ಮಾಡ್ತಿರ್ತಾನೆ. ತದನಂತರ ಇತ್ತ ಕಡೆ ಭಾಗ್ಯ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು ನಿನ್ನೆ ರೀತಿ ಏನಾದರೂ ಕೆಲಸ ಇದ್ದರೆ ಹೇಳ್ತೀರಾ ಅಂತ ಭಾಗ್ಯ ಕೇಳ್ತಾರೆ. ಅಷ್ಟು ದುಡ್ಡೇನೂ ಕೊಡಬೇಕಾಗಿಲ್ಲ, ಕಡಿಮೆ ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ಆ ರೀತಿ ಎಲ್ಲ ಇಲ್ಲಿ ಕೆಲಸ ಬರೋದಿಲ್ಲ, ನಿನ್ನೆ ಏನೋ ಬಂದಿತ್ತು, ಬಂದರೂ ಕೂಡ ಅವರೇ ಅಡುಗೆ ಭಟ್ರನ್ನ ಕೂಡ ಕರ್ಕೊಂಡು ಬರ್ತಾರೆ, ಬಟ್ ನಿನ್ನೆ ಏನೋ ಆ ರೀತಿ ಇತ್ತು, ಖಂಡಿತ ಆ ರೀತಿ ಏನಾದರೂ ಬಂದರೆ ಖಂಡಿತ ನಾನು ನಿನ್ನನ್ನೇ ಕರೀತೀನಮ್ಮ ಖಂಡಿತವಾಗ್ಲೂ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನಿನ್ನೆ ಮಾಡ್ದವ್ರು ಅಡುಗೆ ಮಾಡಿಸಿದ್ರಲ್ವ, ಅವ್ರ ಫೋನ್ ನಂಬರ್ ಸಿಗತ್ತಾ, ನಾನೇ ಅವ್ರ ಜೊತೆ ಮಾತಾಡ್ತೀನಿ ಅಂದಾಗ ಸರಿ ಆಯಿತು ಅಂತ ಪುರೋಹಿತರು ಫೋನ್ ನಂಬರ್ ಕೂಡ ಕೊಡ್ತಾರೆ ಭಾಗ್ಯಗೆ. ಭಾಗ್ಯ ಫೋನ್ ನಂಬರ್ನ ತೊಗೊಂಡಿದ್ದೆ, ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ದೆ, ನಾನು ನಿನ್ನೆ ಅಡುಗೆ ಮಾಡಿಕೊಟ್ಟಿದ್ನಲ್ವ ಭಾಗ್ಯ, ನಿಮಗೇನಾದ್ರು ಇಂಥ ಕೆಲಸ ಏನಾದರೂ ಇದೆಯಾ ಅಂದಾಗ, ಏನಮ್ಮ ಅನ್ಕೊಂಡಿದ್ಯಾ, ನಾನೇನು ಮೀಡಿಯೇಟರ್ ಅಂತ ಅನ್ಕೊಂಡ್ಬಿಡ್ದ್ಯಾ, ನಾನೇನು ಬ್ರೋಕರ ನಿನಗೆ ಕೆಲಸ ಹುಡ್ಕೊಡೋದಕ್ಕೆ, ನೆನ್ನೆ ನಮ್ಮನೇಲೇನೋ ಫಂಕ್ಷನ್ ಇತ್ತು, ಅಡುಗೆ ಭಟ್ರು ಬಂದಿರಲಿಲ್ಲ, ಹಾಗಾಗಿ ನಿನ್ನನ್ನು ಕರ್ಕೊಂಡು ಕೆಲಸ ಮಾಡಿಸ್ಕೊಂಡೆ, ಅದನ್ನು ಬಿಟ್ಟು ನನ್ನ ಬಂದು ಕೆಲಸ ಕೇಳ್ತಿದ್ಯಲ್ಲ ಅಂತ ರೇಗ್ ಬಿಡ್ತಾರೆ. ನಿಜವಾಗ್ಲೂ ಕೂಡ ಭಾಗ್ಯ ಮನಸ್ಸಿಗೆ ನೋವಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಸಮಯ ಪರಿಸ್ಥಿತಿ ಇರೋದ್ರಿಂದ ತಲೆ ತಗ್ಗಿಸ್ಲೇಬೇಕಾಗತ್ತೆ. ತದನಂತರ ಲೇಟ್ ಆಗ್ತದೆ ಅಂತ ಅಂದ್ಕೊಂಡು ತನ್ನ ಕೆಲಸಕ್ಕೆ ಹೋಗ್ತಿದ್ರೆ ಅಲ್ಲಿ ಮ್ಯಾನೇಜರ್ ಬರ್ತಾರೆ. ಮ್ಯಾನೇಜರ್ ಎತ್ತರ ಆಗಿದ್ದೆ, ಏನಮ್ಮ ಯಾವಾಗಲೂ ಕೂಡ ಒಂದು ನೆಪ ಇಟ್ಕೊಂಡು ಬಂದಿರ್ತೀಯ ಅಲ್ವಾ, ಈಗಲೂ ಏನು ನೆಪ ಇಟ್ಕೊಂಡು ಬಂದಿದ್ಯಾ, ಬರೀ ಇದೇ ಆಗೋಯ್ತಲ್ಲ ನಿಂದು, ಬರೀ ಲೇಟಾಗಿ ಬರೋದು ಲೇಟಾಗಿ ಬರೋದು ಲೇಟಾಗಿ ಬರೋದು, ಮೊದಲು ಹೋಗು ಅಲ್ಲಿ ತಡ ಆಗ್ತಿದೆ ಅಂತ ಹೇಳಿ ಭಾಗ್ಯನ ಅಲ್ಲಿ ಕಳಿಸ್ತಾರೆ. ಭಾಗ್ಯ ಅಲ್ಲಿ ಎಂದನಂತೆ ಜೋಕರ್ ವೇಷ ಹಾಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ತಿದ್ದಾರೆ. ತದನಂತರ ಸಂಜೆ ಆಗ್ತಿದ್ದಾಗೆ ಗುಂಡಣ್ಣ ಎಲ್ಲರೂ ಕೂಡ ಸ್ಕೂಲಿಂದ ಹೊರಗಡೆ ಬರ್ತಾರೆ. ಬರ್ತಿದ್ದಾಗೆ ಈಗಲೂ ಕೂಡ ಅದೇ ಬೂಟ್ ಪಾಲಿಶ್ ಅವನ್ನ ಇಲ್ಲಿ ಗುಂಡಣ್ಣ ನೋಡ್ತಿದ್ದಾನೆ. ನಂತರ ಫ್ರೆಂಡ್ಸ್ ಬರ್ಡೇ ಹುಡುಗ ಇವರನ್ನೆಲ್ಲ ಕರ್ಕೊಂಡು ಬನ್ನಿ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಅದು ಬೇರೆ ಯಾವುದೇ ರೆಸಾರ್ಟ್ ಅಲ್ಲ, ಭಾಗ್ಯ ಜೋಕರ್ ಆಗಿ ಮಕ್ಕಳನ್ನೆಲ್ಲ ಆಟ ಆಡಿಸೋ ಅದೇ ರೆಸಾರ್ಟ್, ಭಾಗ್ಯ ಕೆಲಸ ಮಾಡ್ತಿರೋ ರೆಸಾರ್ಟ್. ಇಲ್ಲಿ ಗುಂಡಣ್ಣಂಗೆ ಗೊತ್ತಿಲ್ಲ, ಫೈನಲಿ ನಿಸರ್ಗ ರೆಸಾರ್ಟ್ಗೆ ಬಂದೇ ಬಿಟ್ಟ. ಈ ಕಡೆ ಗುಂಡಣ್ಣ ಫ್ರೆಂಡ್ಸ್ ಜೊತೆ ಬರ್ತಿದ್ದಾಗೆ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತಾರೆ. ಈ ಕಡೆ ಗುಂಡಣ್ಣ ಮಾತ್ರ ಅಲ್ಲೇ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಆಲ್ರೆಡಿ ನೀರು ಕುಡಿಯೋಕೆ ಅಂತ ಭಾಗ್ಯ ಹೋದಾಗ ಮ್ಯಾನೇಜರ್ ಬೈಯೋಕೆ ಶುರು ಮಾಡಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಅನ್ನೋ ಧ್ವನಿ, ಭಾಗ್ಯ ವಾಯ್ಸ್ ಎಲ್ಲವೂ ಕೂಡ ಇಲ್ಲಿ ಗುಂಡಣ್ಣನ ಅಲ್ಲೇ ನಿಲ್ಲೋ ಹಾಗೆ ಮಾಡುತ್ತೆ. ಇದೇನಿದು ಅಮ್ಮನ ಹೆಸರು ಅಮ್ಮನ ಧ್ವನಿ ಥರನೇ ಇದೆಯಲ್ಲ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಏನಮ್ಮ ನೀರು ಕುಡ್ಕೊಂಡು ನೆಪ ಮಾಡ್ಕೊಂಡು ಬಂದ್ಬಿಟ್ಯಾ, ಮೊದಲು ಹೋಗು ಅಂತಿದ್ದಾಗೆ ಈ ಕಡೆ ಮತ್ತೆ ಭಾಗ್ಯ ಆ ಕಡೆ ಹೋಗ್ತಾರೆ. ಇಲ್ಲಿ ಒಂದಷ್ಟು ಕೆಲಸ ಮಾಡ್ತಾರೆ. ಎಲ್ಲವನ್ನ ಕೂಡ ಗುಂಡಣ್ಣ ಅಬ್ಸರ್ವ್ ಮಾಡ್ತಿದ್ದಾನೆ, ಯಾರಿರ್ಬೋದು ಯಾರಿರ್ಬೋದು ಅಂತ. ನಂತರ ಕೇಕ್ ತಂದು ಫ್ರೆಂಡ್ ಮತ್ತು ಅವರು ತಿಂತ ಕೂರ್ಬೇಕಿದ್ರೆ ತಲೆಗೆ ಹಾಕಿರ್ತಕ್ಕಂಥ ಟೋಪಿಯನ್ನು ತೆಗಿತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಅದು ತನ್ನ ಅಮ್ಮ ಅಂತ. ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತಾನೆ ಗುಂಡಣ್ಣ. ತದನಂತರ ಸುಂದ್ರಿ ಮತ್ತು ಪೂಜಾ ಇನ್ನೂ ಏನು ಸ್ಕೂಲಿಂದಾನೇ ಬರ್ಲಿಲ್ವಲ್ಲ, ಓ ಬರ್ಡೇಗೆ ಬಂದಿದ್ದಾನೆ ಅಂತ ಹೇಳ್ದ. ಯಾವ ರೆಸ್ಟೋರೆಂಟ್ ಇರ್ಬೋದು ಅಂತ ಅದೇ ರೆಸ್ಟೋರೆಂಟೇ ಹುಡ್ಕೊಂಡು ಬಂದೇ ಬಿಡ್ತಾರೆ ಒಳಗಡೆ. ಅಷ್ಟರಲ್ಲಿ ಈ ಕಡೆ ಗುಂಡಣ್ಣಂಗೆ ಭಾಗ್ಯ ಪರಿಸ್ಥಿತಿ ಅರ್ಥ ಆಗಿದೆ. ಜೊತೆಗೆ ಈ ಕಡೆ ಅವರ ಫ್ರೆಂಡ್ ಕೂಡ ಕೊಲೀಗ್ ಮಾತನಾಡ್ತಿದ್ದಾರೆ. ಈ ಕಡೆ ಕೊಲೀಗ್ ಮಾತನಾಡ್ತಾನೆ, ನೀವು ತುಂಬ ದೊಡ್ಡ ರೆಸ್ಟೋರೆಂಟಲ್ಲಿ ಶೆಫ್ ಆಗಿದ್ದವರು, ತುಂಬ ಕಷ್ಟ ಆಗ್ತಿಲ್ವಾ ಅಂದಾಗ ಮನೆ ನಿಭಾಯಿಸಬೇಕು ಅಂದರೆ ಎಂಥ ಪಾತ್ರನೂ ಕೂಡ ಹಾಕಬೇಕಾಗತ್ತಲ್ವ, ಅದರಲ್ಲಿ ಏನಿದೆ ಆ ರೀತಿ ಏನಿಲ್ಲ, ನನ್ನ ಮನೆ ಮಕ್ಕಳು ಚೆನ್ನಾಗಿರಬೇಕು ಅಷ್ಟೇ, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಕೂಡ ಇಲ್ಲಿ ಭಾಗ್ಯ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ತನ್ಮಯ್ ತುಂಬಾ ಸಂಕಟ ಪಡ್ತಿದ್ದಾನೆ. ಅಲ್ಲಿ ಚಿಕ್ಕಿ ಮತ್ತು ಸುಂದ್ರಿ ಬರ್ತಿದ್ದಾಗೆ ಅಮ್ಮನ ಯಾವುದೇ ಕಾರಣಕ್ಕೂ ಇವ್ರು ಯಾರೂ ನೋಡಬಾರ್ದು ಅಂತ ಡಿಸೈಡ್ ಮಾಡ್ಕೋತಾರೆ. Because ಭಾಗ್ಯ ಅವ್ರು ಕೂಡ ಯಾರಿಗೂ ನಮ್ಮ ಮನೇಲಿ ವಿಷಯ ಗೊತ್ತಿಲ್ಲ, ಗೊತ್ತಾದರೆ ಕೆಲ್ಸಕ್ಕೆ ಹೋಗೋಕೆ ಬಿಡೋದಿಲ್ಲ, ಇಲ್ಲ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಭಾಗ್ಯ ಕೂಡ ಅನ್ಕೊಂಡಿರ್ತಾರೆ. ಅದನ್ನೇ ಫ್ರೆಂಡ್ ಹತ್ರ ಹೇಳ್ತಿರ್ತಾರೆ, ಕೊಲೀಗ್ ಹತ್ರ. ಹಾಗಾಗಿ ಗುಂಡಣ್ಣ ಕೂಡ ಇಲ್ಲಿ ಪೂಜಾ ಮತ್ತು ಸುಂದ್ರಿನ ಕರ್ಕೊಂಡು ಬನ್ನಿ ಬನ್ನಿ ಎಲ್ಲ ಫಂಕ್ಷನ್ ಮುಗ್ದೋಯ್ತು ಅಂತ ಕರ್ಕೊಂಡು ಹೋಗ್ಬಿಡ್ತಾನೆ. ಮನೆಗೆ ಬರ್ತಿದ್ದಾಗೆ ಅಮ್ಮನಿಗೆ ಕೈ ತುತ್ತು ಮಾಡಿ ತಿನ್ನಿಸ್ತಾನೆ. ಅಮ್ಮನ ಕಷ್ಟಕ್ಕೆ ನೆರವಾಗಬೇಕು ಅಂತ ಡಿಸೈಡ್ ಮಾಡ್ತಾನೆ. ಮರುದಿನನೇ ಬೂಟ್ ಪಾಲಿಶ್ ಅಂಕಲ್ ಹತ್ರ ಹೋಗಿ ತಾನೂ ಕೂಡ ಬೂಟ್ ಪಾಲಿಶ್ ಹಾಕ್ತೀನಿ ಅಂತ ಹೇಳಿ ಬೂಟ್ ಪಾಲಿಶ್ ಕೆಲಸಕ್ಕೆ ಕೂರ್ತಿದ್ದಾನೆ. ಹಾಗಿದ್ರೆ ತನ್ನ ಸ್ನೇಹಿತರ ಬೂಟನ್ನೇ ಪಾಲಿಶ್ ಮಾಡೋಕೆ ಸಿದ್ಧವಾಗ್ತಿದ್ದಾನೆ ಗುಂಡಣ್ಣ. ಓ ಮೈ ಗಾಡ್, ನಿಜವಾಗ್ಲೂ ಅಮ್ಮನಿಗೋಸ್ಕರ ಎಷ್ಟೆಲ್ಲ ಪರಿಸ್ಥಿತಿಗೆ ತನ್ನನ್ನು ತಾನೇ ದೂಡ್ಕೋತಿದ್ದಾನೆ ಒಂದು ಚಿಕ್ಕ ಮಗು ಅನ್ನೋದನ್ನ ನೋಡ್ಬಹುದು. ಇದಕ್ಕೆಲ್ಲ ಕಾರಣ ಅಪ್ಪ ಮಹಾನುಭಾವ ತಾಂಡವ್ ಸೂರ್ಯವಂಶಿ ಅಂತಾನೂ ಕೂಡ ನೋಡ್ಬೋದು. ಈ ಒಂದು ವಿಷಯ ಗೊತ್ತಾದ್ರೆ ಎಂತ ಅನಾಹುತ ಆಗ್ಬಿಡತ್ತೆ, ತಾಂಡವ್ ಎಷ್ಟರ ಮಟ್ಟಿಗೆ ಭಾಗ್ಯ ಮೇಲೆ ಅಬ್ಬರಿಸಬಹುದು, ಆ ಕಡೆ ತನ್ಮಯ ಕತೆ ಏನಾಗುತ್ತೆ ಮುಂದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.